ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ನೀವು ಈ ವಿಡಿಯೋದಲ್ಲಿ ನೋಡುತ್ತಿರುವುದು ಮೂಡುಬಿದಿರೆಯ ಹೃದಯ ಭಾಗ ಜನನಿಬಿಡ ರಸ್ತೆಯಲ್ಲಿ ಮಾರಾಟಕ್ಕಿರುವಂತಹ ಇನ್ನೂರು ಚದರ ಅಡಿಯ ಒಂದು ಅಂಗಡಿ ಕೋಣೆಯ ವಿಡಿಯೋವನ್ನು ತಾವುಗಳೀಗ ನೋಡ್ತಾ ಇದ್ದೀರಿ. ಪ್ರಿಯ ವೀಕ್ಷಕರೇ, ಈ ಅಂಗಡಿ ಕೋಣೆ ಮೂಡುಬಿದಿರೆಯ ಜನನಿಬಿಡ ಸ್ಥಳ ಮೂಡುಬಿದಿರೆ ಮಸೀದಿ ಮತ್ತು ಪ್ರಕಾಶ್ ಆಯಿಲ್ ಮಿಲ್ ಮಧ್ಯಭಾಗದ ಲಾವಂತಬೆಟ್ಟು ರಸ್ತೆಯಲ್ಲಿ ಪ್ರಥಮ ಮಹಡಿಯಲ್ಲಿದೆ. ಮತ್ತೊಮ್ಮೆ ಕೇಳಿ, ಇನ್ನೂರು ಚದರ ಅಡಿಯ ಈ ಮಾರಾಟಕ್ಕಿರುವಂತಹ ಮಳಿಗೆ ಪ್ರಥಮ ಮಹಡಿಯಲ್ಲಿದೆ. ವೀಕ್ಷಕರೇ, ಈ ಇನ್ನೂರು ಚದರ ಅಡಿಯ ಮಳಿಗೆ ನೆಲಮಹಡಿಯಲ್ಲಿ, ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಇದ್ದರೆ ಇದರ ಬೆಲೆ ಇನ್ನೂರು ಚದರ ಅಡಿಯ ಅಂಗಡಿಗೆ ಇಲ್ಲಿ ಅರವತ್ತರಿಂದ ಎಪ್ಪತ್ತು ಲಕ್ಷವರೆಗೂ ಮಾರಾಟವಾಗುತ್ತದೆ. ಅದು ಫ್ಯಾನ್ಸಿ ರೇಟ್, ಗ್ರೌಂಡ್ ಫ್ಲೋರಲ್ಲಿ ಇದ್ದರೆ ಮಾತ್ರ ಅದು ಫ್ಯಾನ್ಸಿ ರೇಟ್ ವ್ಯಾಪಾರ ಆಗಿದೆ, ಆಗುತ್ತಲೂ ಇದೆ. ಈಗಂತೂ ಎಪ್ಪತ್ತು ಲಕ್ಷಕ್ಕೆ ಎಂಬತ್ತು ಲಕ್ಷಕ್ಕೆ ವ್ಯವಹಾರ ಆದ ಉದಾಹರಣೆಗಳು ಇದೆ. ಆದರೆ ಈ ಇನ್ನೂರು ಚದರ ಅಡಿಯ ಮಾರಾಟಕ್ಕಿರುವಂತಹ ಅಂಗಡಿ ಕೋಣೆ ಪ್ರಥಮ ಮಹಡಿಯಲ್ಲಿ ಇರುವುದರಿಂದ ಇವರ ರೇಟ್ ಕನಿಷ್ಠ ಪಕ್ಷ ಇಪ್ಪತ್ತೆರಡು ಲಕ್ಷ ಆದರೂ ಈ ಅಂಗಡಿ ಈಗ ಕೇವಲ ಹದಿನೈದು ಲಕ್ಷಕ್ಕೆ ಮಾರುವವರಿದ್ದಾರೆ. ಗಮನಿಸಿ, ಪ್ರಥಮ ಮಹಡಿಯಲ್ಲಿ ಕೂಡ ಮೂಡುಬಿದಿರೆಯ ಜನನಿಬಿಡ ಪ್ರದೇಶಗಳಲ್ಲಿ ಇನ್ನೂರು ಚದರ ಅಡಿಯ ಅಂಗಡಿಗಳು ಇಪ್ಪತ್ತೆರಡರಿಂದ ಇಪ್ಪತ್ತೆರಡು ಲಕ್ಷದಿಂದ ಇಪ್ಪತ್ತೈದು ಲಕ್ಷದವರೆಗೆ ಮಾರಾಟವಾಗುತ್ತಿದೆ. ಆದರೆ ಇಲ್ಲಿ ಈಗ ಮಾರಾಟಕ್ಕಿರುವ ಅಂಗಡಿ ಕೋಣೆ ಕೇವಲ ಹದಿನೈದು ಲಕ್ಷ ರೂಪಾಯಿಗೆ ಮಾರಲ್ಪಡುತ್ತದೆ. ತಾವುಗಳು ಖರೀದಿಸಿ ಸ್ವಂತ ಆಫೀಸ್ ಮಾಡಲೂಬಹುದು ಅಥವಾ ಇನ್ನೊಬ್ಬರಿಗೆ ಬಾಡಿಗೆಗೂ ಕೊಡಬಹುದು. ಸರಿಯಾದ ವಾಸ್ತು ಮತ್ತು ಸರಿಯಾದ ದಾಖಲೆ ಹೊಂದಿರುವ ಈ ಅಂಗಡಿ ತಾವುಗಳು ಖರೀದಿಸುವುದಾದರೆ ನಮ್ಮನ್ನು ಸಂಪರ್ಕಿಸಿ. Rao's real estate agency, Moodbidri, seven seven six zero four six eight three nine four. Number ಮತ್ತೊಮ್ಮೆ ಗಮನಿಸಿ, ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು.